ಕಾವೇರಿ ಆರತಿಗೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ.
ಇದು ರೆಡಿ ಆಗಿಲ್ಲ ಇನ್ನು.
ರೈತರು
ಓಕೆ, ಹಾಂ
ರೈತರು ಜೊತೆಗೆ ಮೇಲ್ಕೋಟೆ ಶಾಸಕರು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಏ ನೋಡ್ರಿ, ಮಂಡ್ಯದಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಕ್ಕೆ ಹೋದರೂ ಈ ರೀತಿ ತಡೆ ಹಿಡಿದು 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 ಮಂಡ್ಯ ಒಂದು ದೊಡ್ಡ ಹಳ್ಳಿ ಥರ ಇದೆ, ಅದಕ್ಕಿಂತ ಬೇರೆ ಏನೂ ಆಗಿಲ್ಲ. ಕಾವೇರಿ ಆರತಿ ಈ ಹಿಂದೂ ಸಂಪ್ರದಾಯದ ನಮ್ಮ ಪ್ರತಿ ಜನಗಳ ಒಂದು ಭಾವನಾತ್ಮಕವಾದ ಆರತಿ. ಅದಕ್ಕೆ ಏನಕ್ಕೆ ತೊಂದರೆ, ಏನು ಏನು ಪ್ರಾಬ್ಲಮ್ ಏನಾಗುತ್ತೆ? ರೈತ ಸಂಘದವರು ಕೆಲವೊಂದನ್ನ ಅರ್ಥ ಮಾಡ್ಕೋಬೇಕು, ದರ್ಶನ್ ಪುಟ್ಟಣ್ಣನೂ ಅರ್ಥ ಮಾಡ್ಕೋಬೇಕು. ವಿರೋಧ ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ವಿರೋಧ ಮಾಡೋದಲ್ಲ. ಒಂದು ಕಾವೇರಿ ಆರತಿ ಆದರೆ ಒಂದು ಸಾವಿರ ಜನಕ್ಕೆ ಕೆಲಸ ಉದ್ಯೋಗ ಸೃಷ್ಟಿ ಆಗ್ತದೆ, ರೈತರಿಗೆ ಹೊಲ ಗದ್ದೆ ಇದೆ, ರೈತರ ಮಕ್ಕಳಿಗೆ ಉದ್ಯೋಗ ನಮ್ಮೂರಲ್ಲೇ ಸೃಷ್ಟಿ ಆಗ್ತದೆ. ಎಲ್ಲದಕ್ಕೂ ವಿರೋಧ ಮಾಡ್ತೀನಿ ಅಂದರೆ ಇದನ್ನ ಯಾರೂ ಒಪ್ಪೋದಿಲ್ಲ. ಕಾವೇರಿ ಆರತಿನ ನಾವು ಮಾಡೇ ಮಾಡ್ತೀವಿ. ಯಾರು ಅಡ್ಡ ಬಂದ್ರೂ ಅದಕ್ಕೆ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಆ ಪುಣ್ಯಾತ್ಮ ಡಿ ಕೆ ಶಿವಕುಮಾರ್ ಅವರು ಏನೋ ಒಂದು ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರೆ. ಎಲ್ಲದಕ್ಕೂ ತಡೆ ಹಿಡಿದು ಜಿಲ್ಲೆಯ ಅಭಿವೃದ್ಧಿಗೆ ತಡೆ ಹಿಡಿದ್ರಿ ಅನ್ನೋ ಕೆಟ್ಟ ಕಳಂಕಕ್ಕೆ ನೀವು ಗುರಿಯಾಗಬೇಡಿ. ಹೋರಾಟ ಮಾಡಿ, ತಮಿಳುನಾಡು ವಿರುದ್ಧ ಹೋರಾಟ ಮಾಡಿ, ಇನ್ನೂ ನೀರು ಬೇಕು ಅಂತ ಹೋರಾಟ ಮಾಡಿ, ಇದು ಮೇಕೆದಾಟು ಅಣೆಕಟ್ಟಿಗೆ ಹೋರಾಟ ಮಾಡಿ, ಅಭಿವೃದ್ಧಿ ಕಾರ್ಯಗಳಿಗೆ. ಇದು ಕಾವೇರಿ ಆರತಿ ಮಾಡೋದ್ರಿಂದ ಏನು ತೊಂದರೆ, ಯಾರಿಗೆ ತೊಂದರೆ? ಸುಮ್ಮನೆ ಯಾವುದೋ ವಿಚಾರಗಳಿಗೆ ತಗೊಂಡು ಬೇಡದಿರೋ ವಿಚಾರಗಳಿಗೆ ಹೋರಾಟ ಮಾಡೋದ್ರಿಂದ ಉಪಯೋಗ ಆಗಲ್ಲ. ಇದು ನಮ್ಮ ಜಿಲ್ಲೆಯನ್ನು ಇಡೀ ವಿಶ್ವ ತಿರುಗಿ ನೋಡೋ ಅಂಥ ಮಾಡೋವಂಥ ಕಾರ್ಯಕ್ರಮ ಇದು. ಇದು ಆಗಲೇಬೇಕು. ಇದು ನಮ್ಮ ಡಿ ಕೆ ಶಿವಕುಮಾರ್ ಅವರು ತಂದಿರುವಂಥ ಕಾರ್ಯಕ್ರಮನ ಸಾಗಿಸ್ತೀವಿ. ಯಾರು ವಿರೋಧ ಮಾಡಿದ್ರು ಕೂಡ ನಾವು ಅದನ್ನು ನಿಲ್ಲಿಸಲ್ಲ. ಮುಂದಿನ ಅಕ್ಟೋಬರ್ನಲ್ಲಿ ಏನು ಇದು ಏನೋ ದಸರಾ ಇದೆ, ಆ ಸಂದರ್ಭದಲ್ಲಿ ಈ ಆರತಿಯನ್ನು ಮಾಡೇ ಮಾಡ್ತೀವಿ.
ಅಮ್ಯೂಸ್ಮೆಂಟ್ ಪಾರ್ಕಿಗೆ ಜಾಗ ಅಂದ್ರೆ ರೈತರ ಜಾಗಗಳನ್ನ ಕೇಳ್ತಾ ಇದಾರಲ್ಲ, ಅದನ್ನು ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಸಿದ್ಧರಿಲ್ಲ.
ಸ ಇವತ್ತಿನ ಮಾರ್ಕೆಟ್ ಬೆಲೆ ಏನಿದೆ ಅದನ್ನು ಕೊಟ್ಬಿಟ್ಟು ತೊಗೊಳ್ತೀವಿ ರೀ ಸರ್ಕಾರದಿಂದ, ನಾವೇನು ಫ್ರೀಯಾಗಿ ತೊಗೊಳ್ಳೋದಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ ಬರೋದ್ರಿಂದ ಎರಡೂವರೆ ಸಾವಿರ ಮೂರು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ, ನೂರಾರು ಜ ಸಾವಿರಾರು ಜನಕ್ಕೆ ಉದ್ಯೋಗ ಆಗುತ್ತೆ, ಮನೋರಂಜನೆ ಸಿಗುತ್ತೆ. ನಯಾಗರ ಫಾಲ್ಸ್ ನೋಡೋಗ್ರಿ ಯಾವ ರೀತಿ ಇದೆ. ಇದರಿಂದ ಅಣೆಕಟ್ಟಿಗೆ ಏನು ರೀ ಸಂಬಂಧ? ಭದ್ರತೆ ಇಲ್ವೇನ್ರಿ? ಏನು ಪ್ರಾಬ್ಲಮ್ ಏನು? ಸುಮ್ಮನೆ ವಿರೋಧ ಮಾಡ್ತೀನಿ ಅಂತೇಳಿ ರಾಜಕಾರಣಕ್ಕೆ ವಿರೋಧ ಮಾಡಬಾರ್ದು. ಉದ್ಯೋಗ ಸೃಷ್ಟಿ ಆಗುತ್ತೆ, ಮಂಡ್ಯವನ್ನು ಇಡೀ ವಿದೇಶಿಗರು ಬರ್ತಾರೆ, ಜನ ಬರ್ತಾರೆ, ನೋಡ್ತಾರೆ. ಯಾವುದೋ ಕಾರಣಗಳಿಗೆ ವಿರೋಧ ಮಾಡೋದಕ್ಕೆ ನಾವಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕು ಮಾಡ್ತೀವಿ, ಕಾವೇರಿ ಆರತಿನೂ ಮಾಡ್ತೀವಿ. ಯಾರು ತಡೆದ್ರು ನಾವು ಅದಕ್ಕೆ ಸೊಪ್ಪಾಕಲ್ಲ.
ಯಾವುದೋ ಕಾರಣ ಅಂದ್ರೆ ಏನು ಕಾರಣ ಸರ್ ಅದು? ಏನಕ್ಕೆ?
ಏನು ಕಾರಣ ಅಂತ ಅವರೇ ವಿರೋಧ ಮಾಡೋರು. ಎಲ್ಲದಕ್ಕೂ ವಿರೋಧ ಮಾಡ್ತಾಯಿದ್ರೆ ಕಾರಣ ಸಿಗಲ್ಲ. ಏನು ಮಾ ರಸ್ತೆ ಮಾಡ್ತೀನಿ ಅಂದ್ರು ವಿರೋಧ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತೀನಿ ಅಂದ್ರು ವಿರೋಧ, ಕಾವೇರಿ ಆರತಿ ಮಾಡ್ತೀನಿ ಅಂದ್ರೆ ವಿರೋಧ, ಒಂದು ಕಾರ್ಖಾನೆ ತರ್ತೀವಿ ಅಂದ್ರು ವಿರೋಧ. ಆಗಲ್ಲ ರೀ. ಮಂಡ್ಯ ಹಳ್ಳಿ ಥರ ಇದೆ, ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿಗೆ ನೀವು ಮಾರ್ಕ್ ಆಗಬೇಡಿ. ರೈತ ಸಂಘದವ್ರಿಗೆ ನೇರ ಹೇಳ್ತೀವಿ, ಮಾರ್ಕ್ ಆಗಬೇಡಿ, ಅಭಿವೃದ್ಧಿ ಮಾಡಿ. ರೈತರ ಪರನೂ ಇದ್ದೀವಿ, ರೈತರಿಗೂ ಕಾಲುವೆನೂ ನಾವೇ ಅಭಿವೃದ್ಧಿ ಮಾಡ್ತಾ ಇರೋದು, ಅಭಿವೃದ್ಧಿ ಕಾಮಗಾರಿಗಳನ್ನು ನಾವೇ ತರ್ತಾ ಇರೋದು. ಸುಮ್ಮನೆ ವಿರೋಧ ಮಾಡಬೇಡಿ. ವಿರೋಧ ಮಾಡೋದ್ರಿಂದ ಲಾಭ ಇಲ್ಲ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಇಲ್ಲೇ ಸಿಗಬೇಕು. ನೀವು ಇವತ್ತು ಪಾಪ ನೀವು ಹೋರಾಟ ಮಾಡಿ ಬದುಕ್ತಾ ಇದ್ದೀರಿ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಮಂಡ್ಯದಲ್ಲಿ ಕೊಡ್ಬೇಕು. ನಾವು ಮಂಡ್ಯದಲ್ಲಿ ಕೊಡಬೇಕಾದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಬರಬೇಕು, ಕಾರ್ಖಾನೆಗಳು ಬರಬೇಕು. ಸುಮ್ಮನೆ ವಿರೋಧ ಮಾಡ್ತೀವಿ, ವಿರೋಧ ನಾನು ಮಾಡಬೇಕು ಅನ್ನೋ ಅಭ್ಯಾಸದಿಂದ ಮಾಡಬೇಡಿ.
Thank you.
Sir, ಒಂದು ನಿಮಿಷ. ಇದು ಅಧಿಕೃತವಾಗಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಮೊನ್ನೆ ನಡೆದ ದಾಳಿನಲ್ಲಿ ಕ್ಲೌಡ್ಗೆ ಲೈಸೆನ್ಸೇ ಇಲ್ಲ.
ಅದಕ್ಕೆ ಈಗ ನಾನು ಪೊಲೀಸ್ ಡಿ ವೈ ಎಸ್ ಪಿಗೂ ಹೇಳಿದ್ದೀನಿ ಮತ್ತು ಕಮಿಷನರ್ ಅವ್ರಿಗೆ ಹೇಳಿದ್ದೀನಿ, ಇವತ್ತಿನ ಒಂದು ವಾರದಲ್ಲಿ ಅನಧಿಕೃತ ಸ್ಪಾ, ಈ ಸ್ವೀಟ್ ಕ್ಲಬ್, ಕ್ರಿಕೆಟ್ ಬೆಟ್ಟಿಂಗ್ ಬುಕ್ಕಿಗಳನ್ನ ಮಟ್ಟ ಒಂದು ವಾರದಲ್ಲಿ ಹಾಕಲೇಬೇಕು, ರೌಡಿಗಳನ್ನ ಮಟ್ಟ ಹಾಕಲೇಬೇಕು. ಇದರಲ್ಲಿ ಯಾವುದೇ ರಾಜಿ ಇಲ್ಲ, ಯಾವುದೇ ಇಲ್ಲ. ಇನ್ಮೇಲೆ ಸ್ಪಾ ಆಗಲಿ ಏರ್ ಸಲೂನ್ ಅಂತೇಳಿ ಟ್ರೇಡ್ ಲೈಸೆನ್ಸ್ ಬರಬೇಕಾದ್ರೆ ಯಾವುದೇ ರೀತಿಯ ಪೂರ್ವಾಪರ ಚೆಕ್ ಮಾಡದೆ ಕೊಡಬೇಡಿ ಅಂತೇಳಿ ಕಮಿಷನರ್ಗೆ ಈಗ ಆದೇಶ ಮಾಡಿದ್ದೀನಿ.
ಅಲ್ಲ, ಈಗ ಹಾಲಿ ಇರೋ ಅಂಥ ಚೆಕ್ ಮಾಡಿ.
ಎಲ್ಲ ಎಲ್ಲವನ್ನು ಚೆಕ್ ಮಾಡೋಕ್ಕೆ ಹೇಳಿದ್ದೀನಿ. ಇನ್ನೊಂದು ವಾರದಲ್ಲಿ ಯಾವ್ಯಾವ ಸ್ಪಾ ಇದೆ, ಯಾವ್ಯಾವ ಏರ್ ಸಲೂನ್ ಇದೆ, ಯಾಕಂದರೆ ಬೆಂಗಳೂರು ಮೈಸೂರು ಅವರೆಲ್ಲ ಬಂದು ಮಂಡ್ಯನ ಅಡ್ಡ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಕನ್ನಡಪ್ರಭದಲ್ಲೂ ಕೂಡ ನಾನು ಗಮನಿಸಿದ್ದೀನಿ. ಆ ಪೇಪರಲ್ಲಿ ಓದಿದ ಮೇಲೂ ನನಗೆ ಗೊತ್ತಾಗಿದ್ದು, ಅವ್ರಿಗೆ ಅಭಿನಂದಿಸ್ತೀನಿ, ಒಳ್ಳೆ ಸುದ್ದಿ ಬರೆದಿದ್ದಾರೆ. ಇವತ್ತೇ ನಾನು ಆದೇಶ ಮಾಡಿದ್ದೀನಿ ಡಿ ವೈ ಎಸ್ ಪಿಗೆ ಮತ್ತು ಕಮಿಷನರ್ಗೆ, ಕ ಈ ಅಧಿಕೃತವಾದ ಎಲ್ಲವನ್ನು ಚೆಕ್ ಮಾಡಿ, ಅಧಿಕೃತನ ಅನಧಿಕೃತವನ್ನು ಚೆಕ್ ಮಾಡಿ ಒಂದು ವಾರದಲ್ಲಿ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಪೊಲೀಸ್ನವ್ರಿಗೆ ಹೇಳಿದ್ದೀನಿ. ಮತ್ತು ಟ್ರೇಡ್ ಲೈಸೆನ್ಸ್ ಕೊಡಬೇಕಾದ್ರೆ ನೋಡಬೇಕು, ಮತ್ತು ಎಲ್ಲ ಟ್ರೇಡ್ ಲೈಸೆನ್ಸ್ ಚೆಕ್ ಮಾಡಿ ಅಂತ ನಗರಸಭೆಯವ್ರಿಗೆ ಸೂಚನೆ ಕೊಟ್ಟಿದ್ದೀನಿ.
ಸರ್, ರಾಜ್ಯದಲ್ಲಿ ಮಳೆ ಆಗ್ತಾ ಇದೆ, ನಿಮ್ಮ ಸರ್ಕಾರ ಅಭಿವೃದ್ಧಿ ಅಂತ ನೀವು ಮಾತನಾಡ್ತಾ ಇದ್ದೀರಿ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಮಳೆ ನೀರನ್ನ ಹಾಕೊಂಡು ಇದು ಬ್ರಾಂಡ್ ಬೆಂಗಳೂರು ಅಂತ ಟೀಕೆ ಮಾಡಲಾಗ್ತದೆ ಸರ್.
ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡೋಕ್ಕಾಗಲ್ಲ ರೀ. ಈಗ ಇಪ್ಪತ್ತು ಸಾವಿರ ಕೋಟಿ ಅಂಡರ್ ಪಾಸ್ ಮಾಡ್ತಾಯಿದ್ದೀವಿ, ಟನಲ್ ಮಾಡ್ತಾಯಿದ್ದೀವಿ. ಈಗ ಮಂಡ್ಯ ನನ್ನ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಬಂದಿದೆ ಗೊತ್ತಾ ನಿಮಗೆ? ಇತಿಹಾಸದಲ್ಲಿ ಬಂದಿಲ್ಲ, ಎರಡು ವರ್ಷದಲ್ಲಿ ದುಡ್ಡು ಬಂದಿದೆ. ಕಾವೇರಿ ನಿಗಮದಿಂದ ಇನ್ನೂರ ಇಪ್ಪತ್ತು ಕೋಟಿ ಬಂದಿದೆ, ಜಲಧಾರೆಯಲ್ಲಿ ನಾನ್ನೂರೈವತ್ತು ಕೋಟಿ ಬಂದಿದೆ, ಹಂಪಾಪುರ ಪವರ್ ಸ್ಟೇಷನ್ಗೆ ಆರುನೂರು ಕೋಟಿ ಬಂದಿದೆ. ಇದೆಲ್ಲ ದುಡ್ಡಲ್ವಾ? ಕ್ಯಾ ಮಂಡ್ಯ ಸಿಟಿಲಿ ಕಾಮಗಾರಿ ನಡೀತಲ್ವ? ಈಗ ಮಂಡ್ಯ ಮುಖ್ಯ ರಸ್ತೆ ಆಯ್ತಪ್ಪ, ಜನತಾದಳದವರು ಬಿ ಜೆ ಪಿ ಇದ್ದಾಗ ಯಾಕೆ ಮಾಡಿಲ್ಲ? ಮೂವತ್ತ್ಮೂರು ಕೋಟಿಯಲ್ಲಿ ನಾವು ಅಭಿವೃದ್ಧಿ ಮಾಡ್ತಾ ಇಲ್ವಾ, ತಂದಿಲ್ವಾ? ಸುಮ್ಮನೆ ಅವ್ರಿಗೇನು ಕನ್ಫ್ಯೂಸ್ ಮಾಡ್ಕೊಂಡು ಓಡಾಡ್, ಜನದ ಹತ್ರ ಕನ್ಫ್ಯೂಸ್ ಮಾಡ್ಕೊಂಡು ಓಡಾಡ್ತಾ ಇರ್ಬೋದು, ಓಡಾಡಲಿ, ಅಭಿವೃದ್ಧಿ ಆಗ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರು ನಾಳೆ ಬೆಳಗ್ಗೆ ಒಳಗಡೆ ಮಾಡೋಕ್ಕಾಗಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಅವರೇ ಉಸ್ತುವಾರಿ ಸಚಿವರಿದ್ದಾರೆ, ಅದಕ್ಕೆ ಹಣ ರಿಲೀಸ್ ಮಾಡ್ತಾ ಇದ್ದಾರೆ, ಟನಲ್ ಆಗ್ತಾ ಇದೆ, ಫ್ಲೈಓವರ್ ಆಗ್ತಾ ಇದೆ. ಕಾಮಗಾರಿ ನಡೆಯೋದಕ್ಕೆ ಸ್ವಲ್ಪ ದಿನ ಆಗುತ್ತೆ. ಅದೆಲ್ಲ ಓಪನ್ ಆದಮೇಲೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಆಗಿ ಕಾಣುತ್ತೆ.
ಆಯ್ತಾ ನಿಮ್ಮದು?
ಆಯ್ತಾ?
ಇದು ಜವಳಿ.